ಅಮ್ಮ ಮತ್ತೆ ಅನುಶ್ರೀ ಇಲ್ಲಿ ಸಿಕ್ಕಿದ್ರು ನಮ್ಗೆ. ಆ ಕಡೆ ಕೂಡ ಊರಿದೆ, ನಮ್ಮ ಅಜ್ಜಿ ಮನೆ ಎಮ್ಮೆ ಕರು. ಮಾವಿನ ಮರಕ್ಕೆ ಗುಲಾಬಿ ಹೂವು ಆಗಿದೆ.
ಹಾದಿ ಮೇಲೆ ಬಿದ್ದಿರಲ್ಲ.
ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ. ಇವತ್ತು ಗುರುವಾರ, ನಾನು ಅಜ್ಜಿ ಮನೆಗೆ ಹೊರಟಿದ್ದೀನಿ. ಇವತ್ತು ಅಮ್ಮ ಭಟ್ಕಳ್ ಸರ್ಕಲ್ ಅಲ್ಲಿ ಬಂದು ವೇಟ್ ಮಾಡ್ತಾ ಇದ್ರು. ಅವ್ರ ಊರಿನ ಬಸ್ಸಿಗೆ ಬಂದು ನಿಂತಿದ್ರು ಅಮ್ಮ. ಅಮ್ಮ ಮತ್ತೆ ಅನುಶ್ರೀ ಅಡಕೆ ಕೂಳಿಯಿಂದ ಬಂದ್ರು, ಅಮ್ಮನ್ ಮನೆಯಿಂದ ಬಂದ್ರು. ನಾನು ಮನೆಯಿಂದ ಬಂದು ದೇವ್ರಿಗೆ ಪೂಜೆಗೆಲ್ಲ ಹೂವ ಎಲ್ಲ ತಗೊಂಡು ಅಲ್ಲಿಂದ ಹೊರಟ್ವಿ ಅಮ್ಮನನ್ನ ಕರ್ಕೊಂಡು. ಅಜ್ಜಿ ಮನೆಯಲ್ಲಿ 1.5 ತಿಂಗಳ ಹಿಂದೆ ದೇವರ ಪ್ರತಿಷ್ಠಾಪನೆ ಮಾಡಿದ್ರು. ನಾವು ಅವತ್ತು ಹೋಗಿರ್ಲಿಲ್ಲ, ಅಮ್ಮ ಹೋಗಿದ್ರು, ನಾನು ಮತ್ತೆ ಅಕ್ಕ ಹೋಗಿರ್ಲಿಲ್ಲ. ಇವಾಗ 45 ದಿನದ ಪೂಜೆ ಇತ್ತು, ಕರ್ದಿದ್ರು. ಹಾಗಾಗಿ ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಬರುವ ಅಂತ ಹೊರಟಿದೀನಿ. ಅಕ್ಕ ಕೂಡ ಬರ್ತಾರೆ. ಅಕ್ಕ ಚರ್ಚ್ ಕ್ರಾಸ್ ಅಲ್ಲಿ ಬಂದು ನಿಂತಿರ್ತೀನಿ ಅಂತ ಹೇಳಿದ್ರು. ನಾವಿವಾಗ ಹೋಗ್ತಾ ಇರೋದು ಗೇರ್ಸೊಪ್ಪ ರೂಟೇನೆ ಅಲ್ವಾ. ಅಕ್ಕ ಚರ್ಚ್ ಕ್ರಾಸ್ ಅಲ್ಲಿ ಬಂದ್ರು, ಇಲ್ಲಿ ಸಿಕ್ಕಿದ್ರು ನಮ್ಗೆ. ಅನುಶ್ರೀ ಒಂದು 10 ದಿನ ಆಗಿತ್ತು ಅಮ್ಮ ಮನೆಯಲ್ಲೇ ಇದ್ಲಲ್ವಾ. ಅಕ್ಕ ಬಂದು ಅನುಶ್ರೀ ಹತ್ರ ಮಾತಾಡ್ತಾ ಇದ್ಲು. ಇವಾಗ ಅನಿರುದ್ಧ್ ಹೋಗ್ತಾನಂತೆ ಅಮ್ಮನ್ ಜೊತೆ. ಹಾಗಾಗಿ ಅನಿರುದ್ಧ್ ಅವನ್ ಬಟ್ಟೆ ಎಲ್ಲ ತಗೊಂಡ್ ಬಂದಿದ್ದಾನೆ ಅಮ್ಮನ್ ಜೊತೆ ಹೋಗೋದಕ್ಕೆ. ಅನುಶ್ರೀ ಅಕ್ಕನ್ ಜೊತೆ ಹೋಗ್ತಾಳೆ, ಮನೆಗ್ ಹೋಗ್ತಾಳೆ. ಇವಾಗ ಎಲ್ಲರೂ ಮೊದ್ಲಿಗೆ ಹೋಗೋದು ಅಜ್ಜಿ ಮನೆಗೆ ಪೂಜೆಗೆ. ನಮ್ ಮನೆಯವ್ರು ಬರ್ತಾ ಇಲ್ಲ ಇವತ್ತು, ನಾನು ಅಮ್ಮನ್ ಜೊತೆ ಅಕ್ಕನ್ ಜೊತೆ ಹೋಗ್ತಾ ಇದ್ದೀನಿ. ನಮ್ಮನೆಯವರು ಈ ಗೇರ್ಸೊಪ್ಪ ರೂಟಲ್ಲಿ ತೂಗು ಸೇತುವೆ ಇದೆ ಅಲ್ವಾ, ಅಲ್ಲಿವರೆಗೂನು ಬಿಟ್ಕೊಡ್ತೀನಿ ಅಂತ ಹೇಳಿದ್ರು. ಅಲ್ಲಿಂದ ನಾವು ರಿಕ್ಷಾ ಮಾಡ್ಕೊಂಡು ಹೋಗ್ತೀವಿ. ತೂಗು ಸೇತುವೆ ಹತ್ರ ಬಂದ್ವಿ. ಇಲ್ಲೇ ಗಾಡಿನ ನಿಲ್ಸ್ಬಿಟ್ಟು ಇಳ್ಕೊಳ್ತಾ ಇದೀವಿ. ನಮ್ಮನೆಯವರಿಗೆ ಬಾಯಿ ಹೇಳಿ ನಾನು ಹೊರಡ್ತಾ ಇದ್ದೀನಿ. ತೂಗು ಸೇತುವೆನ ಬಹಳಷ್ಟು ಜನ ನೋಡಿರ್ತಾರೆ, ಸಾಕಷ್ಟು ಟೂರಿಸ್ಟ್ ಬರ್ತಾರೆ ಇಲ್ಲಿ ಈ ತೂಗು ಸೇತುವೆನ ನೋಡೋದಕ್ಕೆ, ಹ್ಯಾಂಗಿಂಗ್ ಬ್ರಿಡ್ಜ್ ನೋಡೋದಕ್ಕೆ. ನಾನು ನಮ್ಮನೆಯವರಿಗೆ ಬಾಯ್ ಹೇಳ್ಬಿಟ್ಟು ಹೊರಡ್ತಾ ಇದ್ದೀನಿ. ಬರ್ತಾ ನಾನ್ ಬಸ್ಸಿಗೆ ಬರ್ತೀನಿ ಅಂತ ಹೇಳಿದ್ದೆ ಇವರಿಗೆ, ಮತ್ತೆ ಕರೆಯೋದಕ್ ಬರೋದ್ ಬೇಡ ಅಂತ. ಅವರಿಗೆ ಕೆಲ್ಸ ಇತ್ತು, ಹಾಗಾಗಿ ಅವ್ರು ಇವತ್ ಬಂದಿಲ್ಲ. ಈ ತೂಗು ಸೇತುವೆ ಮೇಲೆ ಪ್ರೀ ವೆಡ್ಡಿಂಗ್ ಶೂಟ್ ಎಲ್ಲ ಮಾಡೋದಕ್ ಬರ್ತಾರೆ, ಸಾಕಷ್ಟು ಜನ ಬರ್ತಾರೆ. ಅಮ್ಮ ನಾನ್ ತಂದಂತಹ ಪೂಜೆ ಸಾಮಗ್ರಿ ಚೀಲ ಎಲ್ಲ ಹಿಡ್ಕೊಂಡಿದ್ರು, ನೀನ್ ವಿಡಿಯೋ ಮಾಡ್ಕೊಂಡ್ ನಾನ್ ಹಿಡ್ಕೊಳ್ತೀನಿ ಅಂತ. ಹಾಗೆ ಮೂರು ಜನ ಮಾತಾಡ್ಕೊಂಡು ಹೊರಟ್ವಿ. ಅಕ್ಕ ಇಲ್ಲಿ ಮಕ್ಳನ್ನ ನಿಲ್ಸ್ಕೊಂಡು ಫೋಟೋ ಎಲ್ಲ ತಗೊಳ್ತಾ ಇದ್ರು. ಟೂ ವೀಲರು ಓಡಾಡತ್ತೆ, ಆ ಕಡೆ ಕೂಡ ಊರಿದೆ, ನಮ್ಮ ಅಜ್ಜಿ ಮನೆ ಊರೇನೆ ಅದೆಲ್ಲಾನು. ಟೂ ವೀಲರ್ ಬಂದಾಗೆಲ್ಲ ಸ್ವಲ್ಪ ಸೈಡ್ ನಿಂತ್ಕೊಳ್ಬೇಕು. ನನ್ಗಂತೂನು ತುಂಬಾ ಭಯ, ಏನ್ ಗಾಡಿ ಓಡಾಡತ್ತೆ ಅಂತಂದ್ರೆ ಸಿಕ್ಕಾಪಟ್ಟೆ ಬೈಕು. ಇಲ್ಲಿನ ವ್ಯೂ ಮಾತ್ರ ತುಂಬಾ ಚೆನ್ನಾಗಿದೆ. ನಮ್ಮನೆಯವ್ರು ಇದ್ದಿದ್ರೆ ಇನ್ನ ಚಂದ ವಿಡಿಯೋ ಮಾಡ್ಕೊಡ್ತಾ ಇದ್ರು. ನನ್ ಕೈನಲ್ಲಿ ಹ್ಯಾಂಡ್ ಬ್ಯಾಗ್ ಎಲ್ಲ ಇತ್ತಲ್ವಾ, ಮತ್ತೆ ಸೀರೆ ಹಾಕೊಂಡ್ ಹೋಗಿದ್ ಬೇರೆ. ಸೀರೆ ಏನಕ್ ಹಾಕೊಂಡ್ ಹೋಗಿದ್ದಂತಂದ್ರೆ ದೇವರ ಪೂಜೆಗೆ ಹೋಗ್ತಾ ಇರೋದು ಅಂತ ಸೀರೆ ಹಾಕೊಂಡ್ ಹೋಗಿದ್ದು. ಡ್ರೆಸ್ ಎಲ್ಲ ಹಾಕೊಂಡ್ ಹೋದ್ರೆ ಯಾರಾದ್ರೂ ಏನಾದ್ರೂ ಅನ್ಕೊಳ್ಬಹುದು ಅಂತ.
ನನ್ಗೆ ಅಷ್ಟೊಂದು ಸರಿಯಾಗಿ ವಿಡಿಯೋ ಮಾಡೋದಕ್ಕಾಗ್ಲಿಲ್ಲ. ತೂಗು ಸೇತುವೆ ದಾಟಿದ ನಂತರ ರಿಕ್ಷಾ ಮಾಡ್ಕೊಂಡು ಅಜ್ಜಿ ಮನೆಗೆ ಹೋಗ್ತಾ ಇದೀವಿ. ತುಂಬಾ ದೂರ ಹೋಗ್ಬೇಕು ತೂಗು ಸೇತುವೆ ದಾಟಿದ ನಂತರ. 150 ರೂಪಾಯಿ ತಗೊಳ್ತಾರೆ ರಿಕ್ಷಾದವರು. ಫುಲ್ ಕಾಡು. ಇಲ್ಲಿ ನಮ್ಗೆ ಸಾಕಷ್ಟು ಮೆಮೊರೀಸ್ ಇದೆ ನಮ್ಮ ಅಜ್ಜಿ ಮನೆಯ ಊರಲ್ಲಿ. ನಾವು ಮುಂಚೆ ಇಲ್ಲೇ ಸ್ಕೂಲಿಗೆಲ್ಲ ಹೋಗೋದಕ್ಕಿದ್ವಿ, ತುಂಬಾ ಚಿಕ್ಕವ್ರು ಇರುವಾಗ ಇಲ್ಲೇ ಇದ್ವಿ ನಾವು. ಇವಾಗ ಅಜ್ಜಿ ಮನೆ ಹತ್ರ ಬಂದು ಕೂತಿದ್ವಿ. ಹಾಗೆ ಎಮ್ಮೆ ಕರುನ ನೋಡ್ದೆ ನಾನು. ಹಾಗೆ ಒಂದ್ ವಿಡಿಯೋ ಮಾಡ್ಕೊಳ್ವಾ ಅಂತ ಕೊಟ್ಟಿಗೆ ಹತ್ರ ಹೋಗಿದ್ದೆ. ಇದ್ ಬಂದು ಎಮ್ಮೆ ಕರು, ಇನ್ನ ಒಂದು ಈ ಕಡೆ ಇದೆ ಅಲ್ವಾ, ಅದ್ ಹಸು ಕರು. ಇವಾಗ ಎದ್ ನಿಂತ್ಕೊಳ್ತು ನೋಡಿ. ಎಮ್ಮೆ ಮತ್ತೆ ಹಸು ಎರಡನ್ನು ಬಿಟ್ಟಿದ್ದಾರೆ, ಮೇವ್ ತಿನ್ನೋದಕ್ ಹೋಗಿದೆ ಅದು. ನನ್ಗೆ ಆ ಎಮ್ಮೆ ಕರು ತುಂಬಾ ಇಷ್ಟ ಆಯ್ತು, ತುಂಬಾ ಚಂದ ಇತ್ತು. ಇವ್ರು ನನ್ ಚಿಕ್ಕಮ್ಮ, ಪಕ್ಕದಲ್ಲಿರೋರು ನನ್ನಮ್ಮ. ಹಾಗೆ ಕುತ್ಕೊಂಡಿದ್ವಿ ಅಂತ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತಗೊಂಡೆ. ಮಕ್ಳಿಬ್ರುನು ಮೊಬೈಲ್ ನೋಡ್ತಾ ಇದ್ರು. ನಮ್ಮ ಅಜ್ಜಿ ಮನೆ ಊರು ಕೂಡ ಹಳ್ಳಿನೇ, ತುಂಬಾ ಹಳ್ಳಿ. ನಮ್ ಮನೆಯವರು ವಿಡಿಯೋ ನೋಡ್ಕೊಂಡು ಹೇಳ್ತಾ ಇದ್ರು ಏನಂತಂದ್ರೆ, ನಿಮ್ ಊರವ್ರೆಲ್ಲ ಅಂದ್ರೆ ನಿಮ್ ಸಂಬಂಧಿಕರು ಇರೋದೆಲ್ಲ ಕಾಡಲ್ಲೇನಾ ಅಂತ ನನ್ಗೆ ಕೇಳ್ತಾ ಇದ್ರು ಇವತ್ತು. ಇವ್ರಿನ್ನ ಕೂಡ ಬಂದಿಲ್ಲ ನಮ್ಮ ಅಜ್ಜಿ ಮನೆಗೆ. ಮುಂಚೆ ಅಜ್ಜಿ ಮನೆಯವರು ಕೆಳಗಡೆ ಇದ್ರು, ಅಂದ್ರೆ ಅವ್ರ ಹಳೆ ಮನೆ ಹತ್ರ ಇದ್ರು. ಇವೆಲ್ಲ ತಗೊಂಡಿದಂತಹ ಜಾಗ. ಆ ಮನೇನ ಒಂದ್ಸಾರಿ ನಮ್ಮ ಮನೆಯವ್ರು ನೋಡಿದ್ರು ಅಂತ ಅನ್ಕೊಂಡಿದೀನಿ, ನೋಡಿದಾರೆ. ಇಲ್ಲಿ ಇನ್ನ ಬಂದಿಲ್ಲ. ಇವತ್ತು ವಿಡಿಯೋ ಮಾಡೋದಕ್ಕೆ ನನ್ಗೆ ಅನಿರುದ್ಧ್ ಸ್ವಲ್ಪ ಹೆಲ್ಪ್ ಮಾಡ್ದ, ಸ್ವಲ್ಪ ಕ್ಲಿಪ್ಪಿಂಗ್ ಎಲ್ಲ ಅನಿರುದ್ಧ್ ಮಾಡ್ಕೊಟ್ಟ. ಮಾವಿನ ಮರಕ್ಕೆ ಗುಲಾಬಿ ಹೂವು ಆಗಿದೆ. ನಾವು ತುಂಬಾ ಹೊತ್ತು ನೋಡ್ತಾ ನಿಂತಿದ್ವಿ. ಆಮೇಲೆ ಅನಿಸ್ತು ಏನಂತಂದ್ರೆ, ಗುಲಾಬಿ ಹೂವಿನ ಬಳ್ಳಿ ಹಬ್ಕೊಂಡ್ ಹೋಗಿರ್ಬೇಕು ಗಿಡ ಏನಾದ್ರೂನು ಅಂತ ಅನಿಸ್ತು. ಹತ್ರ ಹೋಗಿ ಮತ್ತೆ ನೋಡ್ಲಿಲ್ಲ ನಾವು. ನಾವಿಲ್ಲಿ ಪೇರ್ಲ ಹಣ್ಣಿನ ಮರನ ಹುಡುಕ್ತಾ ಇದ್ವಿ, ಎಲ್ಲಾದ್ರೂ ಪೇರ್ಲ ಹಣ್ಣ್ ಹಣ್ಣಾಗಿದ್ಯಾ ಅಂತ. ಎಲ್ಲಾ ಕಡೆ ಇತ್ತು ಪೇರ್ಲ ಹಣ್ಣಿನ ಮರ, ಆದ್ರೆ ಹಣ್ಣಾಗಿರ್ಲಿಲ್ಲ, ಕಾಯಿ ಕಾಯಿ ಇತ್ತು. ಆದ್ರೂನು ಅದನ್ನೇ ಒಂದೊಂದ್ ತಗೊಂಡು ತಿಂದಿದ್ದಾಯ್ತು. ಈ ಹಳ್ಳಿಗಳಲ್ಲಿ ಪೇರ್ಲ ಹಣ್ಣಿನ ಮರ ಇರತ್ತಲ್ವಾ, ಈ ಪೇರ್ಲ ಹಣ್ಣು ತುಂಬಾ ಸ್ವೀಟ್ ಇರತ್ತೆ ಪ್ಯಾಟೆನಲ್ಲಿ ಸಿಗೋದಕ್ಕಿಂತಾನು. ತುಂಬಾ ಚಂದ ಇದೆ ಇಲ್ಲಿನ ಪ್ಲೇಸ್ ಮಾತ್ರ. ಹಾಗೆ ನೋಡ್ತಾ ನೋಡ್ತಾ ಮುಂದಕ್ ಹೋದ್ವಿ, ಇನ್ನ ಏನೆಲ್ಲ ಇದೆ ಅಂತ. ಎಲ್ ನೋಡಿದ್ರುನು ಬಾಳೆ ಕೊನೆ ಹಾಕಿತ್ತು. ಒಂದು ಸ್ವಲ್ಪ ಎಲ್ಲ ಮಂಗ ತಿನ್ಕೊಂಡ್ ಹೊರಟೋಗಿತ್ತು. ನನ್ಗ್ ನೋಡಿ ಆಸೆ ಆಗ್ತಾ ಇತ್ತು. ಹಾಗೆ ಈ ಸೋಡ್ಗೆ ಎಲ್ಲ ಬೆಳ್ದಿದ್ರು. ಮತ್ತೆ ನಾವು ಕೈಕಾಲೆಲ್ಲ ತೊಳ್ದು ಇವಾಗ ದೇವ್ರ ಮನೆ ಹತ್ರಕ್ಕೆ ಹೋಗ್ತಾ ಇದೀವಿ. ಪೂಜೆಗೆ ಇನ್ನೇನ್ ಶುರು ಮಾಡಬಹುದು ಅಂತ ಹೋದ್ವಿ. ಪೂಜೆಗೆ ಇನ್ನ ಲೇಟ್ ಇತ್ತು, ಇಲ್ಲೇ ಕುತ್ಕೊಂಡಿದ್ವಿ. ಹೋಮ ಎಲ್ಲ ಮಾಡ್ತಾ ಇದ್ರು, ಹಾಗಾಗಿ ಇಲ್ಲೇನೆ ದೇವರ ಪ್ರತಿಷ್ಠಾಪನೆ ಮಾಡಿರೋದು. ನಾನ್ ಪ್ರತಿಷ್ಠಾಪನೆಗೆ ಬಂದಿರ್ಲಿಲ್ಲ, ಅತ್ತೆಗೆ ತುಂಬಾ ಬೇಜಾರಾಗಿತ್ತು. ಮತ್ತೆ ಇವತ್ ಮಿಸ್ ಮಾಡಿದ್ರೆ ಅತ್ತೆ ಇನ್ನ ಯಾವತ್ತೂ ಕೂಡ ನಮ್ ಹತ್ರ ಮಾತಾಡೋದಿಲ್ಲ ಅಂತ ಅಕ್ಕ ತಂಗಿ ಇಬ್ರುನು ಇವತ್ತು ಬಂದಿರೋದು. ಚಿಕ್ಕಮ್ಮ ಅಮ್ಮ ಎಲ್ಲರೂನು ಪ್ರತಿಷ್ಠಾಪನೆ ಪೂಜೆಗೂ ಕೂಡ ಹೋಗಿದ್ರು. ಒಂದು 2-3 ಡೇಸ್ ಅಲ್ಲೇ ಇದ್ರು. ಪ್ರತಿಷ್ಠಾಪನೆ ಪೂಜೆ ಎಲ್ಲ ಅಂದ್ರೆ ಒಂದೇ ದಿನಕ್ಕೆ ಮಾಡುವಂತದ್ದಲ್ಲ, 2-3 ದಿನ ಇರತ್ತೆ.
ಇವತ್ತು ಜಾಸ್ತಿ ಜನ ಏನ್ ಸೇರಿರ್ಲಿಲ್ಲ, ಪ್ರತಿಷ್ಠಾಪನೆ ದಿನ ತುಂಬಾ ಜನ ಸೇರಿದ್ರಂತೆ. ಪೂಜೆ ನಡೀತಾ ಇತ್ತು. ನನ್ ಹಾಗೆ ಕ್ಲಿಪ್ಪಿಂಗ್ಸ್ ಇಡುವ ಅಂತ ಅನ್ಕೊಂಡೆ, ಕಾಪಿರೈಟ್ ಬರುತ್ತೆ ಅಂತ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ದೇವ್ರ ಪೂಜೆ ಆಗುವಾಗ ತುಂಬಾ ಚಂದ ಪ್ರಸಾದ ಆಗ್ತಾ ಇತ್ತು. ನೋಡೋದಕ್ಕೆ ಎರಡ್ ಕಣ್ ಸಾಲ್ತಾ ಇರ್ಲಿಲ್ಲ, ಅಷ್ಟು ಚಂದ ಪ್ರಸಾದ ಆಗ್ತಾ ಇತ್ತು. ಎಲ್ಲ ಕಡೆ ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಮತ್ತೆ ಯಾರಾದ್ರೂ ಏನಾದ್ರೂ ಹೇಳ್ಬಹುದು ಅಂತ ನನ್ಗೆ ಸ್ವಲ್ಪ ಭಯ, ಎಲ್ಲಾದ್ರೂ ಆಚೆ ಹೋದಾಗ ವಿಡಿಯೋ ಮಾಡ್ಕೊಳ್ಳೋದಕ್ಕೆ. ಪೂಜೆ ಎಲ್ಲ ಆಗಿದ್ ನಂತರ ಇಲ್ಲಿ ಹೇಳಿಕೆ ಎಲ್ಲ ಮಾಡ್ಕೊಳ್ತಾ ಇದ್ರು ಭಟ್ರು. ನಮ್ಮ ಮಾವನ್ ಮಗ ತುಂಬಾ ಲೇಟ್ ಆಗಿ ಬಂದಿದ್ದಾನೆ ಇವನು. ಅವ್ನ್ ಕೆಲ್ಸಕ್ ಹೋಗಿದ್ದ, ಸ್ವಲ್ಪ ಲೇಟ್ ಆಯ್ತಂತೆ, ಲೇಟ್ ಆಗಿ ಎಂಟ್ರಿ ಕೊಟ್ಟಿದ್ದಾನೆ. ನಾವೆಲ್ಲ ಅವನಿಗೆ ರೇಗಿಸ್ತಾ ಇದ್ವಿ, ನಿಮ್ಮನೆ ಪೂಜೆಗ್ ನೀನೇ ಇರ್ಲಿಲ್ಲ ಅಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನಿಮ್ಗೂ ಕೂಡ ದೇವರ ದರ್ಶನ ಮಾಡ್ಸಿದೀನಿ. ದೇವರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಆಯುರ ಆರೋಗ್ಯ ಕೊಟ್ಟು ಕಾಪಾಡ್ಲಿ. ಇಲ್ಲಿ ನಾನ್ ವಿಡಿಯೋ ಮಾಡ್ತಾ ಇದ್ದೆ, ಸ್ಲೋ ಮೋಷನ್ ಅಲ್ಲಿ ತಿರ್ಗು ಅಂತ ಅವನಿಗೆ ಹೇಳ್ತಾ ಇದ್ದೆ ಪ್ರೀತಮ್ಗೆ. ಪೂಜೆ ಎಲ್ಲ ಮುಗಿಸಿ ಹಾಗೆ ನಾವು ಮನೆ ಕಡೆ ಹೊರಟ್ವಿ, ಅತ್ತೆ ಮನೆ ಕಡೆ ಹೊರಟ್ವಿ. ಪೂಜೆಗೆ ತುಂಬಾ ಲೇಟ್ ಆಯ್ತು, ಹೋಮ ಎಲ್ಲ ಹಾಕ್ತಾ ಇದ್ರಲ್ವಾ, 3:30 4 ಗಂಟೆ ಆಗ್ಬಿಟ್ಟಿತ್ತು ಪೂಜೆಗೆನೆ. ನಾವು ಪೂಜೆ ಮುಗಿಸಿ ಬೇಗ ಬೇಗನೆ ಮನೆ ಕಡೆ ಬಂದ್ವಿ. ಇನ್ನ ಊಟ ಎಲ್ಲ ಮುಗಿಸಿ ಕುತ್ಕೊಂಡಿದೀವಿ. ಇಲ್ಲಿ ನೆಟ್ವರ್ಕ್ ಇಲ್ಲ, ಫೋನು ಕೂಡ ಹೋಗ್ತಾ ಇರ್ಲಿಲ್ಲ ನಂದು, ಎರಡು ಮೊಬೈಲುನು ನೆಟ್ವರ್ಕ್ ಇರ್ಲಿಲ್ಲ ಇಲ್ಲಿ. ಬೇಗ ಬೇಗನೆ ಊಟ ಮುಗಿಸಿ ನಾವು ಮನೆಗ್ ಹೋಗೋದಕ್ಕೆ ಅಂತ ರೆಡಿಯಾಗಿ ಕೂತಿದೀವಿ ಅಲ್ಲೇನೆ. ನಮ್ಮ ಮಾವನ್ ಮಗ, ಇವನಿಗೆ ಯಾವಾಗ್ಲೂ ನಾವ್ ರೇಗಿಸ್ತಾ ಇರ್ತೀವಿ, ಅಕ್ಕ ನನ್ ವಿಡಿಯೋ ಮಾತ್ರ ನೀನ್ ಹಾಕ್ಬೇಡ, ಹೆಣ್ಮಕ್ಳೆಲ್ಲ ನೋಡಿ ನಗ್ತಾರೆ ಅಂತ ಹೇಳ್ತಾ ಇದ್ದ. ಎರಡ್ ನಾಯಿ ಸಾಕಿದ್ದಾರೆ ನಮ್ಮ ಅಜ್ಜಿ ಮನೆಯವರು. ಹಾಗೆ ಇಲ್ಲೆಲ್ಲ ಬಾಳೆಗೊನೆ ಹಾಕಿತ್ತಲ್ವಾ, ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ ನಾನು. ಇಲ್ಲಿಂದ ಮತ್ತೆ ನಾವು ರಿಕ್ಷಾ ಮಾಡ್ಕೊಂಡು ಹೊರಡ್ತಾ ಇದೀವಿ. ಪ್ರೀತಮ್ ನನ್ ಮಾವನ್ ಮಗ, ಅವನಿಗೆ ಬಾಯ್ ಹೇಳಿದ್ದಾಯ್ತು. ಇನ್ನ ಒಬ್ಬ ಮಾವನ್ ಮಗ ಇದ್ದಾನೆ, ಅವನು ಒಳಗಡೆ ಎಲ್ಲೋ ಬ್ಯುಸಿ ಆಗಿದ್ದ, ವಿಡಿಯೋ ಮಾಡ್ಕೊಳ್ಳೋದಕ್ಕಾಗ್ಲಿಲ್ಲ. ಈ ರಿಕ್ಷಾ ತೂಗು ಸೇತುವೆವರೆಗುನು ಬಿಡತ್ತೆ. ತೂಗು ಸೇತುವೆ ದಾಟ್ಕೊಂಡು ನಾವು ಬಸ್ಸಿಗೆ ಹೋಗ್ಬೇಕು. ನಾನು ಮತ್ತೆ ಅಕ್ಕ, ನನ್ ಚಿಕ್ಕಮ್ಮ, ಅನುಶ್ರೀ ಇಷ್ಟು ಜನ ವಾಪಸ್ ಬಂದ್ವಿ. ನನ್ನಮ್ಮ ಇವತ್ತು ಅಜ್ಜಿ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ನಾಳೆ ಅಜ್ಜನ ಪ್ರಸ್ತ ಇದೆ, ಅದನ್ನ ಮುಗಿಸ್ಕೊಂಡು ಮನೆಗ್ ಹೋಗ್ತೀನಿ ಅಂತ. ಅಮ್ಮ ನಾಳೆ ಮನೆಗ್ ಹೋಗ್ತಾರೆ, ನಾವೆಲ್ಲ ಬಂದ್ವಿ ಇವತ್ತೇನೆ. ಅಜ್ಜಿ ಮನೆ ಟ್ರಿಪ್ ಇವತ್ತು ಹೀಗಿತ್ತು. ತೂಗು ಸೇತುವೆನ ದಾಟ್ಕೊಂಡ್ ಬಂದು ನಾವು ಕುತ್ಕೊಂಡ್ವಿ ಬಸ್ ಸ್ಟ್ಯಾಂಡ್ ಅಲ್ಲಿ. ಬಸ್ ಬರತ್ತೆ ಅಂತ ಕುತ್ಕೊಂಡ್ವಿ. ತುಂಬಾ ಹೊತ್ತು ಕೂತ್ವಿ, ಏನಿಲ್ಲ ಅಂತಂದ್ರುನು 1ರಿಂದ 1.25 ಗಂಟೆ ಕೂತಿದ್ವಿ. ಬಸ್ಸು, ಟೆಂಪು, ಆಟೋ ಏನು ಕೂಡ ಇರ್ಲಿಲ್ಲ ಇಲ್ಲಿ. ಹಾಗೆ ಅಲ್ಲಿ ಒಂದು ಅಂಗಡಿನಲ್ಲಿ ಕೇಳಿದ್ವಿ, 5 ಗಂಟೆ 5:30 ಲಾಸ್ಟು, ಮತ್ತೆ ಏನು ಕೂಡ ಇಲ್ಲಿ ಸಿಗೋದಿಲ್ಲ ಹೊನ್ನಾವರಕ್ ಹೋಗೋದಕ್ಕೆ ಅಂತ ಹೇಳಿದ್ರು. ಸರಿ ಅಂತ ನಾನು ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ದೆ, ಇನ್ನೇನ್ ಮಾಡೋದು ಅಲ್ವಾ ಅಂತ.
ಎಂತಾಯ್ತು? ಬಸ್ ಇಲ್ಲ.
ಹಾದಿ ಮೇಲೆ ಬಿದ್ದಿರಲ್ಲ.
ಅಕ್ಕ, ಇವ್ರು ಹಾದಿ ಮೇಲೆ ಬಿದ್ದಿರಿ ನೀವು.
ಕಿರಾಣಿ ಸೌದಾಗಿತ್ತು. ಒಂದು ಆಟೋ ಇಲ್ಲ, ಮಣ್ಣಿಲ್ಲ.
ಒಂದ್ ರಿಕ್ಷಾ ಇಲ್ಲ. ಒಂದ್ 500 ರೂಪಾಯಿ ಕೊಟ್ಟು ಒಂದ್ ರಿಕ್ಷಾ ಮಾಡ್ಕೊ ಬರುವ ಅಂದ್ರೆ.
ನಮ್ಮನೆಯವರು ಹೊನ್ನಾವರದಿಂದ ತೂಗು ಸೇತುವೆಗೆ ಬರುವಷ್ಟರಲ್ಲಿ 7 ಗಂಟೆ ಆಗಿತ್ತು. ನಾನು 6:30ಗೇನೋ ಫೋನ್ ಮಾಡಿದ್ದೆ ನಮ್ಮನೆಯವರಿಗೆ ಬರ್ರಿ ಅಂತ. 6:30ವರೆಗೂ ವೇಟ್ ಮಾಡಿದ್ವಿ ಅಲ್ಲೇನೆ. ಇವತ್ತಿನ ಪರಿಸ್ಥಿತಿ ನಮ್ದು ಹೀಗಿತ್ತು. ನಮ್ಮನೆಯವ್ರು ಏನಾದ್ರೂ ಊರಲ್ಲಿ ಇರ್ಲಿಲ್ಲ, ನಾನು ಒಬ್ಳೇ ಹೋಗಿ ವಾಪಸ್ ಹೊನ್ನಾವರಕ್ಕೆ ಬರೋಳಾಗಿದ್ದಿದ್ರೆ ಏನ್ ಆಗ್ಬೇಕಿತ್ತು ಅಲ್ವಾ? ಏನ್ ಮಾಡೋದು, ಕತ್ಲೆ ಬೇರೆ ಆಗಿತ್ತು. ಈ ಕಡೆ ಅಜ್ಜಿ ಮನೆ ಕಡೆನೂ ಹೋಗೋದಕ್ ಆಗ್ತಾ ಇರ್ಲಿಲ್ಲ, ಮನೆ ಕಡೆನೂ ಬರೋದಕ್ ಆಗ್ತಾ ಇರ್ಲಿಲ್ಲ. ಹಾಗೆ ಎಲ್ಲರೂ ಸೇರ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ಅಕ್ಕಂಗೆ ಚರ್ಚ್ ಕ್ರಾಸ್ ಅಲ್ಲಿ ಬಿಟ್ವಿ. ಇಲ್ಲಿಂದ ಆಟೋ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು ಅಕ್ಕ. ಮತ್ತೆ ನಾವು ಒಳಗಡೆ ಬಿಡೋದಕ್ ಹೋದ್ರೆ, ಅವ್ರ ಮನೆ ಹತ್ರಕ್ವರೆಗೂ ಹೋದ್ರೆ ತುಂಬಾ ಲೇಟ್ ಆಗ್ತದಲ್ವಾ. ಅಕ್ಕಗೆ ಇಲ್ಲೆಲ್ಲರೂ ಪರಿಚಯ ಇದ್ದವ್ರೇನೆ, ಅವ್ರ ಮನೆ ಹತ್ರದವ್ರೇನೆ ಆಟೋದವ್ರು, ಅವ್ರ ಸಂಬಂಧಿಕರೆಲ್ಲ ಇದ್ದಾರೆ. ಹಾಗಾಗಿ ಅಕ್ಕ ಆಟೋ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು. ಇಲ್ಲಿ ಬೆಂಡೆಕಾಯಿ ಎಲ್ಲ ಮಾರ್ತಾ ಇದ್ರು, ತುಂಬಾ ಫ್ರೆಶ್ ಆಗಿತ್ತು. ನಮ್ಮೂರ್ ಕಡೆ ಬೆಳೆಯುವಂತಹ ಬೆಂಡೆಕಾಯಿ 50 ರೂಪಾಯಿಗೆ 10 ಅಂತ ಹೇಳಿದ್ರು. ಆಮೇಲೆ 12 ಬೆಂಡೆಕಾಯಿ ಮಾಡಿ ಕೊಟ್ರು. ಇನ್ನ ಬಾಳೆಕಾಯಿ ಎಲ್ಲ ಇತ್ತು, ಪಟ್ಲಕಾಯಿ ಎಲ್ಲ ಇತ್ತು, ಅದನ್ನೆಲ್ಲ ನಾನ್ ತಗೊಳ್ಳಿಲ್ಲ. ನನ್ಗೆ ಈ ನಮ್ಮೂರ್ ಕಡೆ ಬೆಳಿತಾರಲ್ವಾ ಈ ಬೆಂಡೆಕಾಯಿ ಅಂತಂದ್ರೆ ತುಂಬಾ ಇಷ್ಟ, ಅದನ್ನ ತಗೊಂಡಿದ್ದಾಯ್ತು. ಹಾಗೆ ಸೀದಾ ಹೊನ್ನಾವರಕ್ ಬಂದ್ವಿ. ನನ್ ಚಿಕ್ಕಮ್ಮ ಇದ್ರಲ್ವಾ ಗಾಡಿನಲ್ಲಿ, ನನ್ ಚಿಕ್ಕಮ್ಮಂಗೆ ಇವಾಗ ಅವ್ರೂರ್ ಬಸ್ಸನ್ನ ಹಸ್ ಹಾಕ್ತಿವಿ. ಮತ್ತೆ ಚಿಕ್ಕಮ್ಮನ ಊರಿಗ್ ಬಿಡೋದಕ್ ಹೋದ್ರೆ ನಮಗ್ ಲೇಟ್ ಆಗತ್ತೆ. ಮನೆಗ್ ಬಂದು ನಾನ್ ತಲುಪೋದಕ್ಕೆ 8 ಗಂಟೆ ಆಗಿತ್ತು ಸ್ನೇಹಿತರೆ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.